ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ಸ್ಟಾಕ್ ಬಂದು FMGO ETZA ಅಂತ. ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಬೌನ್ಸ್ ಬ್ಯಾಕ್ ಅಥವಾ ಬಾಟಮ್ ಔಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಏನೀಗ ಕರೆಂಟ್ ಲೊಕೇಶನ್ನು 375.55 ಕ್ಲೋಸ್ ಆಗಿದೆ. ಸೊ ಇಲ್ಲಿಂದ ನಾವು ಒಂದು ಬಾಟಮ್ ಔಟ್ ಅಥವಾ ಒಂದು ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಅಪ್ಕಮಿಂಗ್ ಡೇಸಲ್ಲಿ. ಸೊ ಟೆಕ್ನಿಕಲಿ ರೀಸನ್ಸ್ನ ಡಿಸ್ಕಸ್ ಮಾಡೋಣ, ಯಾವ ಒಂದು ರೀಸನಿಂದ ಈ ಸ್ಟಾಕನ್ನ ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಫಸ್ಟ್ ರೀಸನ್ ಬಂದು ಈ ಸಪೋರ್ಟ್ನ ಚೆಕ್ ಮಾಡಿ. ಎಕ್ಸಾಕ್ಟ್ಲಿ ಈ ಲೊಕೇಶನಿಂದ ಪ್ರೈಸ್ ಅನ್ನೋದು ಮಲ್ಟಿಪಲ್ ಟೈಮ್ಸ್ ಸಪೋರ್ಟ್ ತಗೊತದೆ. ಸೊ ನನಗೆ ಕ್ಲಿಯರಾಗಿ ಡ್ರಾ ಮಾಡಿ ತೋರಿಸೋದಾದರೆ ಈ ಲೊಕೇಶನಲ್ಲಿ ಒಂದು ಸರಿ ತೊಗೊಂಡಿದೆ, ಸೆಕೆಂಡ್ ಟೈಮ್ ನಮ್ಗೆ ಇಲ್ಲಿ ಸಪೋರ್ಟ್ ತೊಗೊಂಡಿದೆ, ಥರ್ಡ್ ಟೈಮ್ ಸಹ ಅದೇ ಲೊಕೇಶನ್ ಹತ್ರ ಬಂದು ಸಪೋರ್ಟ್ ತೊಗೊಂಡಿದೆ, ಫೋರ್ತ್ ಟೈಮು ಸಹ ಅದೇ ಲೊಕೇಶನ್ ಹತ್ರ ಬಂದು ನಮಗೆ ಸಪೋರ್ಟ್ ತೊಗೊಂಡಿದೆ, ಆ್ಯಂಡ್ ಫಿಫ್ತ್ ಟೈಮು ಸಹ ಅದೇ ಲೊಕೇಶನ್ ಹತ್ರ ಬಂದು ನಮಗೆ ಸಪೋರ್ಟನ್ನು ತೊಗೊತಾ ಇದೆ. ಸೊ ಇದು ನಮಗೆ ಒಳ್ಳೆ ಸಪೋರ್ಟ್ ಝೋನ್ ಅಂತಲೇ ಹೇಳ್ಬೋದು, ಫಸ್ಟ್ ಕನ್ಫರ್ಮೇಷನು. ಆ್ಯಂಡ್ ಸೆಕೆಂಡ್ ಕನ್ಫರ್ಮೇಷನ್ ಬಂದು ಇದರ ಟ್ರೆಂಡ್ನ ಚೆಕ್ ಮಾಡಿ. ಈ ಥರ ಒಂದು lower low, lower high, lower low, lower high, lower low, ನಮಗೆ ಇಲ್ಲಿ ಒಂದು ರೀಸೆಂಟ್ ಸ್ವಿಂಗ್ ಹೈ ಕ್ರಿಯೇಟ್ ಆಗಿದೆ. ಆ್ಯಂಡ್ ಆಲ್ಮೋಸ್ಟ್ ಅದೇ ಲೊಕೇಶನ್ ಹತ್ರ ಬಂದು ಮತ್ತೆ ಪ್ರೈಸ್ ಅನ್ನೋದು ಟ್ರೇಡ್ ಆಗ್ತದೆ. ಸೊ ಈ ಥರ ನಾನು ಹೈಯೆಸ್ಟ್ ಪಾಯಿಂಟಿಂದ ಲೋಯೆಸ್ಟ್ ಪಾಯಿಂಟ್ ಒಂದು ಲೈನ್ನ ಡ್ರಾ ಮಾಡಿದ್ರೆ ಆರೋ ಮಾರ್ಕ್ನ, ಸೊ ನಮಗೆ ಇದು ಡೌನ್ ಫಾರ್ಮೇಷನ್ ಕ್ರಿಯೇಟ್ ಆಗ್ತದೆ. ಸೊ ಅಟ್ the same time ವಾಲ್ಯೂಮ್ನ check ಮಾಡಿ, ಬಾಟಮಲ್ಲಿ ವಾಲ್ಯೂಮ್ ಬಾರ್ಸು ಸಹ ನಮಗೆ ಈ ಥರ ಡೌನ್ ಟ್ರೆಂಡ್ ಹೋಗ್ತದೆ. ಸೊ ಪ್ರೈಸು ಡೌನ್ ಹೋಗ್ತದೆ, at the same time volume down ಹೋಗ್ತದೆ. ರಿವರ್ಸಲ್ ಅಪ್ ಟ್ರೆಂಡ್ ಅಂತ ಕರಿತೀವಿ ವಾಲ್ಯೂಮ್ ಕಂಡೀಷನ್ ನಂಬರ್ 4ಅಲ್ಲಿ. ಈ ಥರ ಪ್ರೈಸ್ ಡೌನ್ ಹೋಗ್ತಾ ಇದೆ, at the same time volumes ಸಹ ನಮಗೆ ಬಿಗ್ ವಾಲ್ಯೂಮ್ಸ್ ಬರ್ತಾ ಇದೆ ಸೆಲ್ಲಿಂಗ್ ಸೈಡ್ ಅಂದರೆ ಅದನ್ನು ನಾವು ಟ್ರೂ ಸೆಲ್ಲಿಂಗ್ ಅಂತ ಕರಿತೀವಿ. ಈ ಲೊಕೇಶನಲ್ಲಿ ಏನಾಗ್ತದೆ ಅಂದರೆ ಪ್ರೈಸ್ ಮಾತ್ರ ಡೌನ್ ಹೋಗ್ತಿದೆ, ವಾಲ್ಯೂಮ್ಸ್ ಡಿಕ್ರೀಸ್ ಆಗ್ತಿದೆ, ಬಿಗ್ ವಾಲ್ಯೂಮ್ಸ್ ಬರ್ತಾ ಇಲ್ಲ. ಸೊ ಅದಕ್ಕೆ ನಾವು ರಿವರ್ಸಲ್ ಅಪ್ ಟ್ರೆಂಡ್ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ಒಂದು ಲೊಕೇಶನ್ ಏನು ಕ್ರಿಯೇಟ್ ಆಗಿದೆ ಇವತ್ತು 375.55. ಸೊ ಇದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು. ನಮಗೆ ಲಾಸ್ಟ್ ಕಪಲ್ ಆಫ್ ಡೇಸಿಂದನೂ ಟ್ರೆಂಡ್ನ ಚೆಕ್ ಮಾಡೋದಾದರೆ ನಮಗೆ ಮೇಜರ್ ಸೆಲ್ಲಿಂಗ್ ಸಿಕ್ಕಿತ್ತು. ಆ್ಯಂಡ್ ಇಲ್ಲಿ ಬಂದು ನಮಗೆ first time green inverted hammer ಅಥವಾ ಗ್ರೀನ್ ಇನ್ವರ್ಟೆಡ್ ಡೋಜಿ ಅನ್ನೋ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಸೊ ಇದು ಬೆಸ್ಟ್ ಲೊಕೇಶನ್ ನಮಗೆ ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ. ಇದು ಬಂದು ನಮಗೆ ಕನ್ಫರ್ಮೇಷನ್ ನಂಬರ್ 2. ಸೊ ಕನ್ಫರ್ಮೇಷನ್ ನಂಬರ್ 1 ಬಂದು ನಮಗೆ ಸಪೋರ್ಟ್ ಝೋನ್ ಇದೆ, ಕನ್ಫರ್ಮೇಷನ್ ನಂಬರ್ 2 ಬಂದು ನಮಗೆ ವಾಲ್ಯೂಮ್ ಪ್ಲಸ್ ಪ್ರೈಸು ಫಾರ್ಮೇಷನ್ ಚೆನ್ನಾಗಿದೆ. ಆ್ಯಂಡ್ ಕಂಡೀಷನ್ ನಂಬರ್ 3 ಅಥವಾ ಕನ್ಫರ್ಮೇಷನ್ ನಂಬರ್ 3 ನೋಡೋದಾದರೆ ಇಲ್ಲಿ ಚೆಕ್ ಮಾಡಿ, ಆಲ್ಮೋಸ್ಟ್ ಇವತ್ತಿನ ಬಾಡಿ ಏನು ಕ್ರಿಯೇಟ್ ಆಗಿದೆ, ಈ ಬಾಡಿ ಬಂದು ನಮಗೆ ಆಲ್ಮೋಸ್ಟ್ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ ಕ್ರಿಯೇಟ್ ಆಗಿದೆ. ಸಿ ಪ್ರೀವಿಯಸ್ಲಿ ಸಹ ನೀವು ಅಬ್ಸರ್ವ್ ಮಾಡಿ, ಈ ಲೊಕೇಶನ್ ಹತ್ರ ಪ್ರೈಸ್ ಬಂತು, ಇಮಿಡಿಯೇಟ್ಲಿ ಬೌನ್ಸ್ ಬ್ಯಾಕ್ ಆಯಿತು. ಅಗೈನ್ ಇದೇ ಲೊಕೇಶನ್ ಹತ್ರ ಬಂತು, ಬೌನ್ಸ್ ಬ್ಯಾಕ್ ಆಯಿತು. ಅಗೈನ್ ಥರ್ಡ್ ಟೈಮ್ ಇಲ್ಲಿ ಇದೇ ಲೊಕೇಶನ್ ಬೌನ್ಸ್ ಆಗ್ತದೆ. ಸೊ ಅದ್ರ ಹಿಂದಿನ ಟ್ರೆಂಡ್ ನೋಡಿದ್ರೆ ನೋಡಿ, ಇಲ್ಲಿಂದನೇ ಬೌನ್ಸ್ ಆಗ್ತದೆ. ಅಗೈನ್ ಈ ಲೊಕೇಶನ್ ಹತ್ರ ಬಂತು, ಅಗೈನ್ ಬೌನ್ಸ್ ಬ್ಯಾಕ್ ಆಯಿತು. ಸೊ ಈ ಥರ ನಮಗೆ ಯಾವಾಗ ಲೋವರ್ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ ಪ್ರೈಸ್ ಅನ್ನೋದು ಬರುತ್ತೋ, ಸೊ ಅಲ್ಲಿಂದ ನಮಗೆ ಬೌನ್ಸ್ ಆಗೋ ಚಾನ್ಸಸ್ ತುಂಬಾ ಇದೆ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನಮಗೆ ಇವತ್ತು ಕಂಪ್ಲೀಟ್ ಬಾಡಿ, ಅದು ಗ್ರೀನ್ ಬಾಡಿ, ಅದು ಡೋಜಿ ಫಾರ್ಮೇಷನ್, ಸ್ಮಾಲ್ ಬಾಡಿ ಇದೆ, ಬಟ್ ಸ್ಟಿಲ್ ಇದು ನಮಗೆ ವೆರಿ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ನಮಗೆ ಬೌನ್ಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅಟ್ಲೀಸ್ಟ್ ನಮಗೆ ಏನು ಈ middle Bollinger band 20 day moving average line ಇದೆಯೋ, ಸೊ ಇಲ್ಲಿ ತನಕ ಫಸ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. If in case ಅದು ಬ್ರೇಕ್ಔಟ್ ಮಾಡ್ದಂದರೆ ನಮಗೆ ಅಪ್ಪರ್ ಬ್ಯಾಂಡ್ ತನಕನೂ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಚೆಕ್ ಮಾಡೋಣ. ಇದು ಬಂದು ಕಂಡೀಷನ್ ನಂಬರ್ 3 ಅಥವಾ confirmation number 3. And confirmation number 4 ನಾವು ನೋಡೋದಾದರೆ ಇಲ್ಲಿ ಚೆಕ್ ಮಾಡಿ, ಇವತ್ತಿನ ಕ್ಯಾಂಡಲ್ ಚೆಕ್ ಮಾಡಿ, ವಾಲ್ಯೂಮ್ ಬಾರ್ನ, ಓಕೆನಾ? ಸೊ ಇವತ್ತು ಕ್ಯಾಂಡಲ್ ಬಂದು doji, at the same time volume ಬಾರ್ನ ನಾವು ನೋಡೋದಾದರೆ ಲಾಸ್ಟ್ 2 ಡೇಸ್ ವಾಲ್ಯೂಮ್ನ ಬೀಟ್ ಮಾಡಿದ್ದಾನೆ. ಸೊ ನಿನ್ನೆ ಮತ್ತು ಮೊನ್ನೆ ಎರಡು ವಾಲ್ಯೂಮ್ಸ್ನ ಬೀಟ್ ಮಾಡಿ, ನಿನ್ನೆ ಮೊನ್ನೆ ಅಂತಂದರೆ ಶುಕ್ರವಾರ ಆ್ಯಂಡ್ ಗುರುವಾರ ಪ್ರೀವಿಯಸ್ ವೀಕ್, ಓಕೆನಾ? ಸೊ ಆ ವಾಲ್ಯೂಮ್ಸ್ನ ಬೀಟ್ ಮಾಡಿ ಇವತ್ತು ಒಳ್ಳೆ ವಾಲ್ಯೂಮ್ ಬಾರ್ ಅನ್ನೋದು ಕ್ರಿಯೇಟ್ ಆಗಿದೆ. ಸಿ, ನಾನು ನಿಮಗೆ ಪ್ರೀವಿಯಸ್ ಸೆಷನ್ಸಲ್ಲೂ ಹೇಳ್ಕೊಟ್ಟಿದ್ದೀನಿ, ಎಕ್ಸೋಷನ್ಗೆ ಮತ್ತು ಹೆಲ್ದಿಗೆ ಡಿಫ್ರೆನ್ಸ್ ಇರುತ್ತೆ. ಸೊ ಸುಮಾರು ಸಲ ಏನಾಗುತ್ತೆ ಅಂದರೆ ಬಿಗ್ ವಾಲ್ಯೂಮ್ ಬಂದರೆ ಅಲ್ಲಿಂದ ಬಿಗ್ ಮೂವ್ ಹೋಗುತ್ತೆ ಅನ್ನೋ ಒಂದು ಅಸಂಪ್ಷನ್ ಇರ್ತಾರೆ, ಬಟ್ ಅಲ್ಲಿ ಎಕ್ಸೋಷನ್ ಆಗೋ ಚಾನ್ಸ್ ಇರುತ್ತೆ. ಯಾಕಂದರೆ ಸುಮಾರು ಜನ ವಾಲ್ಯೂಮ್ ಫಿಲ್ಟರ್ಸ್ನ ಯೂಸ್ ಮಾಡೋದ್ರಿಂದ ಸೊ ಪ್ರೈಸ್ ಎಕ್ಸಾಸ್ಟ್ ಆಗಿ ಡೌನ್ ಹೋಗೋ ಚಾನ್ಸಸ್ ಇರುತ್ತೆ. ಬೆಸ್ಟ್ ಎಕ್ಸಾಂಪಲ್ ನೀವು ಇಲ್ಲಿ ಅಬ್ಸರ್ವ್ ಮಾಡಿ ಈ ಒಂದು ಕ್ಯಾಂಡಲು. ಸೊ ಈ ಒಂದು ಕ್ಯಾಂಡಲ್ ಏನಾಗಿದೆ ಇಲ್ಲಿ, ಲೆಟ್ಸ್ ಈ ಕ್ಯಾಂಡಲಲ್ಲಿ ಹೈಯೆಸ್ಟ್ ವಾಲ್ಯೂಮ್ ಅನ್ನೋದು ಬಂದಿದೆ. So big volume with a very big buying candle, but price up ಹೋಗಿಲ್ಲ, ಎಕ್ಸಾಸ್ಟ್ ಆಗಿ ಇಮಿಡಿಯೇಟಾಗಿ ಡೌನ್ ಟ್ರೆಂಡ್ ಹೋಗಿದೆ. ನೋಡಿ, ಇಲ್ಲಿಂದನೇ ಯೂ ಟರ್ನ್ ತಗೊಂಡು ಕಂಪ್ಲೀಟ್ ಡೌನ್ ಹೋಗಿದೆ. ಸೊ ಮತ್ತೆ ಅಗೈನ್ ವಾಲ್ಯೂಮ್ ಪಾರ್ಟಿಸಿಪೇಷನ್ ಬಾಟಮಲ್ಲಿ ಪಾರ್ಟಿಸಿಪೇಷನ್ ಆಗ್ತಾ ಇರೋದ್ರಿಂದ ಅಗೈನ್ ಮತ್ತೆ ಬೌನ್ಸ್ ಬ್ಯಾಕ್ ಆಗ್ತದೆ. ಸೊ ಕರೆಕ್ಟ್ ಅಲ್ವಾ? ಸೊ ಅದರಿಂದ ಬಿಗ್ ವಾಲ್ಯೂಮ್ ಏನು ನಮ್ಗೆ ಅವಶ್ಯಕತೆ ಇರಲ್ಲ, ಜಸ್ಟ್ 2 ಡೇಸ್ 3 ಡೇಸ್ ವಾಲ್ಯೂಮ್ನ ಬೀಟ್ ಮಾಡಿದ್ರೆ ಸಾಕು, ಅದು ನಮಗೆ ಹೆಲ್ದಿ ಸೈನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಓವರಾಲ್ ಈ ನಾಲ್ಕು ಕಂಡೀಷನ್ ಬೇಸ್ ಮೇಲೆ ನಾವು ಅಪ್ಕಮಿಂಗ್ಸ್ಲಿ ಈ ಸ್ಟಾಕಲ್ಲಿ ನಾವು ಬೌನ್ಸ್ ಬ್ಯಾಕ್ ಅಥವಾ ಬಾಟಮ್ ಔಟ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ, ಚೆಕ್ ಮಾಡೋಣ. ಸೊ ಇದಿಷ್ಟು ಇವತ್ತಿನ stock analysis. And moving to the indices analysis, Nifty 50ನ check ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. Let's Nifty indices. So ನಾವು ನಿಫ್ಟಿನ ನೋಡೋದಾದರೆ ವಾಲ್ಯೂಮ್ನ ಟರ್ನ್ ಆಫ್ ಮಾಡ್ತೀನಿ, ವಾಲ್ಯೂಮ್ ಬೇಡ. ಸೊ ಈಗ Nifty continuation of the down trend ಇತ್ತು ನಮಗೆ ಇಲ್ಲಿ ಲೊಕೇಶನಲ್ಲಿ. ನಾನು ಪ್ರೀವಿಯಸ್ಲಿ ನಿಮ್ಗೆ ಹೇಳ್ದಂಗೆ ಇಲ್ಲಿ ಚೆಕ್ ಮಾಡಿ, ಈ ಲೊಕೇಶನಿಂದ lower low, lower high, lower low, ಒಂದು ಪುಲ್ ಬ್ಯಾಕ್ ಸಿಕ್ಕಿದೆ. Again lowest point, small pull back, again lowest point ಇಲ್ಲಿ ಕ್ರಿಯೇಟ್ ಆಗಿದೆ. ಆ್ಯಂಡ್ ಪ್ರೀವಿಯಸ್ ಪುಲ್ ಬ್ಯಾಕ್ಸ್ ಏನಿತ್ತು, ಐದರ್ ಈ ಪುಲ್ ಬ್ಯಾಕ್ ಆಗಿರ್ಬೋದು ಅಥವಾ ಅದರ ಹಿಂದಿನ ಒಂದು ಪುಲ್ ಬ್ಯಾಕ್ ಆಗಿರ್ಬೋದು. ಸೊ ಪ್ರೀವಿಯಸ್ ಪುಲ್ ಬ್ಯಾಕ್ಸ್ನ ಬ್ರೇಕ್ಔಟ್ ಮಾಡಿ ಕ್ಯಾಂಡಲ್ಸ್ ಅನ್ನೋದು ಈ ಲೊಕೇಶನಲ್ಲಿ ಕ್ಲೋಸ್ ಆಗಿದೆ. ಸೊ ಚೆಕ್ ಮಾಡಿ, ನಮಗೆ ಇದು ಬಂದು ಲೋಯೆಸ್ಟ್ ಪಾಯಿಂಟು ಆ್ಯಂಡ್ ಪ್ರೈಸು ಸಹ ಇದೇ ಲೊಕೇಶನ್ ಹತ್ರ ಬಂದು ಆಲ್ಮೋಸ್ಟ್ ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಏನಿದೆ ಅದೇ ಲೊಕೇಶನ್ ಹತ್ರ ಬಂದು ಪ್ರೈಸು ಹಾಲ್ಟ್ ಆಗ್ತಿದೆ. ಲಾಸ್ಟ್ 4 ಡೇಸಿಂದ ಪ್ರೈಸ್ ಅನ್ನೋದು ಹಾಲ್ಟ್ ಆಗ್ತಾ ಇದೆ. ಸೊ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಸ್ಟ್ರಕ್ಚರ್ ಅಥವಾ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅನಾಲಿಸಿಸ್ ಪ್ರಕಾರ, ಸೊ ಈ ಥರ ಒಂದು ಶಿಫ್ಟ್ಮೆಂಟ್, ಇದನ್ನು ಈ ಲೊಕೇಶನ್ ನಾವು ಸಪ್ಲೈ ಟು ಡಿಮ್ಯಾಂಡ್ ಅಂತ ಕರಿತೀವಿ. ಈ ಕ್ಯಾಂಡಲ್ನ ನಾನು ಪ್ರೀವಿಯಸ್ ಸೆಷನ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. So supply to demand create ಆದಮೇಲೆ ಬೇಸಿಕಲಿ ನಾವು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ನಮ್ಗೆ ಇನ್ನೂ down trend confirmation. As of ನಾವು ಬುಲ್ಲಿಶ್ ಸ್ಟ್ರಕ್ಚರಲ್ಲೇ ಇದ್ದೀವಿ, ಯಾಕಂದರೆ ನಮ್ಗೆ ಇಲ್ಲಿ ಪ್ರೈಸನ್ನು ಶಿಫ್ಟ್ ಆಗಿರೋದ್ರಿಂದ. ಸೊ ಹೈಯರ್ ಹೈ ನಮಗೆ ಇಲ್ಲಿ ತನಕನೂ ಬರ್ಬೋದು, ಆಲ್ಮೋಸ್ಟ್ ಈಕ್ವಲ್ ಲೋ ಸಹ ಕ್ರಿಯೇಟ್ ಆಗ್ಬೋದು. ಸೊ ಲೊಕೇಶನ್ ಬಂದು higher low, then higher high, higher low, higher high. So ಈ ಥರ ಒಂದು ಸ್ಟ್ರಕ್ಚರ್ ಆ್ಯಸ್ ಆಫ್ ನಾವು ನಾವಿರೋದು. ಎಲ್ಲಿ ತನಕ ನಮಗೆ ಲೋಯೆಸ್ಟ್ ಪಾಯಿಂಟ್ ಇದೆಯೋ ಈ ಲೋಯೆಸ್ಟ್ ಪಾಯಿಂಟ್ನ ಬ್ರೇಕ್ ಡೌನ್ ಕೊಡಲು ಅಲ್ಲಿ ತನಕ ನಾವು ಡಿಮ್ಯಾಂಡ್ ಸ್ಟ್ರಕ್ಚರಲ್ಲಿ ಇದ್ದೀವಿ. ಅಪ್ಕಮಿಂಗ್ಸಲ್ಲಿ ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಇನ್ನೊಂದು ಟೆಕ್ನಿಕಲಿ ಇನ್ಫಾರ್ಮೇಟಿವ್ ಜೊತೆಗೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.